High court ಗರಂ ಆಗಿದೆ. ಸಾರಿಗೆ ಮುಷ್ಕರ ವಾಪಸ್ ತೆಗೆದುಕೊಳ್ಳಲಾಗಿದೆ. ನಾಳೆಯಿಂದ ಎಂದಿನಂತೆ ಸಾರಿಗೆ ಬಸ್ ಸಂಚಾರ ಮುಂದುವರಿಯುತ್ತೆ. ನೋಡಿ, ಇವತ್ತು ಮುಷ್ಕರ ಮಾಡಿದ್ರಿಂದಾಗಿ ಸಾಕಷ್ಟು ವ್ಯತ್ಯಯ ಆಗಿತ್ತು. ಬಸ್ಗಳಿಲ್ಲದೆ ಪ್ರಯಾಣಿಕರು ಪರದಾಡ್ಬಿಟ್ರು. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪ್ರಯಾಣಿಕರು ಪರದಾಟವನ್ನ ಎದುರಿಸಿದ್ರು. ಹೀಗಾಗಿ high court ಮತ್ತೆ ಗರಂ ಆಗಿತ್ತು. ತಡೆಯಾಜ್ಞೆ ನೀಡಲಾಗಿದೆ. ಎರಡು ದಿನ ವಿಸ್ತರಣೆಯನ್ನ ಮಾಡಲಾಗಿದೆ. ಇವತ್ತೇನ್ ಮುಷ್ಕರ ಹಾಕಿದ್ರು, ಮುಷ್ಕರವನ್ನ ಮಾಡಲಾಗಿತ್ತು. ಅದು ಆಗಸ್ಟ್ ಏಳಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಸದ್ಯ high court ತರಾಟೆಗೆ ಜಂಟಿ ಕ್ರಿಯಾ ಸಮಿತಿ ತಬ್ಬಿಬ್ಬಾಗ್ಬಿಟ್ಟಿದೆ. ನಾಳೆ ಮುಷ್ಕರಕ್ಕೆ ನಿಂತಿದ್ರು. ನಾಳೆ ಮುಷ್ಕರ ಇಟ್ಕೊಂಡು ಇವತ್ತು ಮಾಹಿತಿ ನೀಡೋದು ಸರಿಯಲ್ಲ, ಮೊದಲೇ ಹೇಳ್ಬೇಕು, ಒಂದು ದಿನ ಟೈಮ್ ಕೊಡ್ಬೇಕಾಗಿತ್ತು ಅಂತ high court ಕೂಡ ಆದೇಶವನ್ನ ಕೊಟ್ಟಿತ್ತು. ಹಂಗಿದ್ರು ಕೂಡ ಇವತ್ತು ಮುಷ್ಕರ ಮಾಡಿದ್ರು. ಹೀಗಾಗಿ ಸಾಕಷ್ಟು ತೊಂದರೆ ಎದುರಿಸಬೇಕಾಗಿತ್ತು. ನಿಮ್ಮ ಮುಷ್ಕರದಿಂದ ಜನರಿಗೆ ತೊಂದರೆ ಆಗ್ಬಾರ್ದು, ಮುಷ್ಕರ ಮುಂದುವರಿಸಿದ್ರೆ ಎಸ್ಮಾ ಅಡಿ ಸರ್ಕಾರ ಕ್ರಮವನ್ನ ತೆಗೆದುಕೊಳ್ಳುತ್ತೆ. ಆಗಸ್ಟ್ ಏಳನೇ ತಾರೀಕುವರೆಗೂ ಕೂಡ ಪ್ರತಿಭಟನೆ ಮಾಡುವಂತಿಲ್ಲ ಅಂತ high court ತರಾಟೆಗೆ ತೆಗೆದುಕೊಂಡಿದೆ. ನಾಲ್ಕು ನಿಗಮಗಳ ನೌಕರರಿಗೆ high court ನೋಟಿಸ್ ಅನ್ನ ಕೊಟ್ಟಿದೆ. high court ತರಾಟೆಗೆ ತೆಗೆದುಕೊಂಡ ಸಂದರ್ಭದಲ್ಲಿ ಒಂದಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದೆ. ಯಾತಕ್ಕಾಗಿ ತರಾಟೆಗೆ ತೆಗೆದುಕೊಳ್ತು ಅಂದ್ರೆ, ಇವ್ರು ಮಾಡಿದಂತ ಮುಷ್ಕರದಿಂದಾಗಿ ಜನರು ಪರದಾಡ್ಬೇಕಾಯ್ತು. ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ, ಸಾಕಷ್ಟು ಪರದಾಡಿದ್ರು ಬಸ್ಗಳಿಲ್ದೆ. ಹೀಗಾಗಿ high court ಆದೇಶ ಇದ್ರೂ ಕೂಡ ಅದನ್ನ ಪಾಲಿಸಿಲ್ಲ. ಸಾಮಾನ್ಯ ಜನರನ್ನ ಒತ್ತಿಯಾಗಿಸಿರೋದಿದೆಯಲ್ಲ, ಅದನ್ನ ನಾವು ಸಹಿಸೋದಕ್ಕಾಗಲ್ಲ. ಎಸ್ಮಾ ಕಾಯ್ದೆಯಡಿ ಪದಾಧಿಕಾರಿಗಳನ್ನ ಬಂಧಿಸಬಹುದು. ಆ ಕಾಯ್ದೆಯನ್ನ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೂ ಮುಂಚೆ ಎಚ್ಚೆತ್ಕೊಳ್ಳಿ, ನಾಳೆ ಮುಷ್ಕರ ಮಾಡಬೇಡಿ ಅಂತ ಹೇಳಲಾಗಿದೆ. High court ಆದೇಶ ಇದ್ರೂ ಕೂಡ ಮುಷ್ಕರ ಮಾಡಿದ್ದೀರಿ ಇವತ್ತು, ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆ ಕೇಸನ್ನ ಹಾಕ್ತೇವೆ. ಸಾರಿಗೆ ನೌಕರರ ಒಕ್ಕೂಟಕ್ಕೆ high court ಈ ರೀತಿಯಾಗಿ ತರಾಟೆಗೆ ತೆಗೆದುಕೊಂಡಿದೆ. High court ತರಾಟೆಗೆ ಕಕ್ಕಾಬಿಕ್ಕಿಯಾಗಿದ್ದಾರೆ ವಕೀಲರು. ಸಾರಿಗೆ ಜಂಟಿ ಕ್ರಿಯಾ ಸಮಿತಿಯ ಪರ ಇರುವಂತ ವಕೀಲರು ತಬ್ಬಿಬ್ಬಾದ್ರು. ಹೌದಲ್ವಾ, high court ಆದೇಶವನ್ನ ಮೀರಬಾರ್ದಾಗಿತ್ತು, ಕಾನೂನು ಉಲ್ಲಂಘನೆ ಅಥವಾ ನ್ಯಾಯಾಂಗ ನಿಂದನೆ ಆಗಿದೆ ಇಲ್ಲಿ, ನಾಳೆ ಮುಷ್ಕರ ನಡೆಸೋದಿಲ್ಲ ಅಂತ ಕೊನೆಗೂ ವಕೀಲರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.